PAVAGADA ತಾಲೂಕಿನ ಕಣಿವೆಹಳ್ಳಿ ಗ್ರಾಮದ ತುಮಕೂರು ವಿಶ್ವವಿದ್ಯಾಲಯದ ಸಂಶೋಧಕ ವಿದ್ಯಾರ್ಥಿ ಮಲ್ಲಿಕಾರ್ಜುನಗೆ ಅನ್ಯಾಯ ಎಸಗಿರುವ ನಿತ್ಯಾನಂದ ಶೆಟ್ಟಿ ಅವರನ್ನು ಅಮಾನತುಗೊಳಿಸಬೇಕು ಮತ್ತು ಮಲ್ಲಿಕಾರ್ಜುನ ಅವರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಒತ್ತಾಯಿಸಿ ಇತ್ತೀಚೆಗೆ PAVAGADA ತಾಲೂಕಿನ ತಹಶೀಲ್ದಾರ್ ಡಿ ವರದರಾಜ್ ಅವರಿಗೆ ವಾಲ್ಮೀಕಿ ಜಾಗೃತಿ ವೇದಿಕೆಯಿಂದ ಮನವಿಯನ್ನು ಸಲ್ಲಿಸಲಾಯಿತು.
PAVAGADA ತಾಲೂಕು ವಾಲ್ಮೀಕಿ ಸಮುದಾಯ ಪರಿಶಿಷ್ಟ ಜಾತಿ ಸಂಘಟನೆಗಳು ಮತ್ತೆ ರೈತ ಸಂಘಟನೆ ಜೊತೆಗೂಡಿ ನಮ್ಮ PAVAGADA ತಾಲೂಕಿನ ಕಣಿವೆನಹಳ್ಳಿ ಗ್ರಾಮದ ಪಿ ಎಚ್ ಡಿ ವ್ಯಾಸಂಗವನ್ನು ಮಾಡ್ತಿರ್ತಕ್ಕಂಥ ಮಲ್ಲಿಕಾರ್ಜುನ್ ಎಂ ಎನ್ ಎನ್ನುವ ವಿದ್ಯಾರ್ಥಿನಿಯು ಆಧುನಿಕ ಕನ್ನಡ ಮಹಾಕಾವ್ಯಗಳಲ್ಲಿ ಬುದ್ಧ ತಾತ್ವಿಕ ಚಿಂತನೆ ಎಂಬ ವಿಷಯದ ಬಗ್ಗೆ ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ ಡಾಕ್ಟರ್ ನಾಗಭೂಷಣ್ ಬಗ್ನೋಡ್ ಅವರ ಮಾರ್ಗದರ್ಶನದಲ್ಲಿ ಒಂದು ಪಿ ಎಚ್ ಡಿಯನ್ನ ಮಾಡ್ತಾ ಇದ್ರು.
ಈ ವೇಳೆ ತುಮಕೂರು ವಾಲ್ಮೀಕಿ ಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷ ಪಳೆಗೋರ ಲೋಕೇಶ್ ಈ ಒಂದು ಕೃತ್ಯವನ್ನು ಖಂಡಿಸಿ ವಿದ್ಯಾರ್ಥಿ ಮಲ್ಲಿಕಾರ್ಜುನ್ಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಮನವಿಯನ್ನು ಮಾಡಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ವಿದ್ಯಾರ್ಥಿ ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ ಪಿ ಎಚ್ ಡಿಗೆ ಪ್ರವೇಶವನ್ನು ಪಡೀತಾರೆ. ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಂದು ನಿತ್ಯಾನಂದ ಶೆಟ್ಟಿ ಅನ್ನಕ್ಕಂಥವ್ರು ತುಮಕೂರು ವಿಶ್ವವಿದ್ಯಾಲಯದ ಅವರೂ ಸಹ ಒಬ್ಬರು ಮಾರ್ಗದರ್ಶಕರು ಮತ್ತು ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಉ- ಆ ಉತ್ತಮ ವರ್ಗದ ಅಥವಾ ಮುಂದುವರೆದ ಜನಾಂಗದ ನಿತ್ಯಾನಂದ ಬಿ ಶೆಟ್ಟಿ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ, ಇವತ್ತು ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ ಶೋಷಿತ ಸಮುದಾಯದ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿ ಈ ಮಲ್ಲಿಕಾರ್ಜುನ್ ಅನ್ನೋ ಹುಡುಗ ಆ ಒಂದು ಮಹಿಳೆಯ ಜೊತೆ, ಆ ಹುಡುಗಿ ಒಬ್ಬ ವಿದ್ಯಾರ್ಥಿನೂ ಅಲ್ಲ ಏನಲ್ಲ, ಒಬ್ಬ ಮಹಿಳೆ, ಇವನ್ ಕ್ಲಾಸ್ಮೇಟನು ಅಲ್ಲ, ರೂಮ್ ಮೇಟನು ಅಲ್ಲ, ಹಾಸ್ಟೆಲ್ ಮೇಟನು ಅಲ್ಲ, ಆ ಹುಡುಗಿ ಮುಖನು ಮತ್ತೆ ಇವನ್ ಯಾವತ್ತೂ ನೋಡಿರ್ತಕ್ಕಂಥವನಲ್ಲ ಮಲ್ಲಿಕಾರ್ಜುನ್ ಅನ್ನೋ ವಿದ್ಯಾರ್ಥಿ, ಪಿ ಎಚ್ ಡಿ ಮಾಡ್ತಕ್ಕಂಥ ವಿದ್ಯಾರ್ಥಿನ ಮನವಿಯನ್ನು ಕಳಿಸ್ತಾ ಇದ್ದೀವಿ. ಆ ಯುವಕನಿಗೆ ಮತ್ತೆ ಆ ಯೂನಿವರ್ಸಿಟಿಯಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಅವಕಾಶ ಕೊಡ್ಬೇಕು. ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ರಾಜ್ಯಪಾಲರು ಅವ್ರೇನ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಮಧ್ಯ ಪ್ರವೇಶ ಮಾಡಿ ಆ ವಿದ್ಯಾರ್ಥಿ ನ್ಯಾಯ ದೊರಕಿಸ್ಕೊಡ್ಬೇಕು. ಮತ್ತೆ ನಿತ್ಯಾನಂದ ಶೆಟ್ಟಿ ಅವನ ಯೂನಿವರ್ಸಿಟಿಯಿಂದ ವಜಾಗೊಳಿಸ್ಬೇಕು. ಯಾಕಂದ್ರೆ ಅವ್ರು ಶೋಷಿತ ಸಮುದಾಯದ ವಿದ್ಯಾರ್ಥಿಯ ಬಹಳ ಆಟ ಆಡಿದ್ದಾರೆ. ಮತ್ತೆ ಆ ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ಒಬ್ಬ ಪರಿಶಿಷ್ಟ ಪಂಗಡದ ಪ್ರಾಧ್ಯಾಪಕರನ್ನ ಟಾರ್ಗೆಟ್ ಇಟ್ಕೊಂಡು ಇವ್ರು ಕೆಲಸ ಮಾಡಿದ್ದಾರೆ ಅಂದ್ರೆ ಅವರು ಪ್ರಾಧ್ಯಾಪಕರಾಗಿ ಕೆಲಸ ಮಾಡಕ್ ಬರ್ತಾ ಇಲ್ಲ. ಅಲ್ಲಿ ಎಸ್ ಸಿ ಎಸ್ ಟಿಗಳು ಮತ್ತೆ ಹಿಂದುಳಿದಿರ್ತಕ್ಕಂಥ ಪ್ರಾಧ್ಯಾಪಕರನ್ನ ಮತ್ತೆ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಅವರು ರಾಜಕಾರಣನ ಅಥವಾ ಶೋಷಿತ ಸಮುದಾಯದ ದಮನಿತರನ್ನ ತುಳಿಯೋದಕ್ ಬರ್ತಾ ಇರ್ತಕ್ಕಂಥ ನಿತ್ಯಾನಂದ ಶೆಟ್ಟಿನೂ ಸಹ ಆ ಒಂದು ತುಮಕೂರು ಯೂನಿವರ್ಸಿಟಿಯಿಂದ ವಜಾಗೊಳಿಸ್ಬೇಕು ಅಂತ ಹೇಳಿ ಈ ಒಂದಿನ PAVAGADA taluk Valmiki ಜಾಗೃತಿ ವೇದಿಕೆ ಮತ್ತು ವಾಲ್ಮೀಕಿ ಸಮುದಾಯ ಮತ್ತೆ ರೈತ ಸಂಘ, ಕರ್ನಾಟಕ ರಕ್ಷಣಾ ವೇದಿಕೆ, ದಲಿತ ಪರ ಸಂಘಟನೆಗಳೆಲ್ಲ ಸೇರ್ಕೊಂಡು ಇವತ್ತು ತಹಸೀಲ್ದಾರ್ ಮುಖಾಂತರ ಕರ್ನಾಟಕ ರಾಜ್ಯದ ರಾಜ್ಯಪಾಲರಿಗೂ ಮಾನ್ಯ ಜಿಲ್ಲಾಧಿಕಾರಿಗಳು ತುಮಕೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳು ತಹಸೀಲ್ದಾರ್ ಮುಖಾಂತರ ಈ ಒಂದು ಮನವಿ ಪತ್ರವನ್ನು ಕಳಿಸ್ತಾ ಇದ್ದೀವಿ. ಅತಿ ಜರೂರಾಗಿ ಇದ್ರ ಬಗ್ಗೆ ಕ್ರಮ ಕೈ ಕೈಗೊಳ್ಳಿಲ್ಲ ಅಂದ್ರೆ ಸಂಬಂಧಪಟ್ಟವರು ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಮುಖ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮತ್ತೆ ತುಮಕೂರು ವಿಶ್ವವಿದ್ಯಾಲಯದ ಮುಂದೆ ತುಮಕೂರು ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಎಲ್ಲ ಎಸ್ ಸಿ ಎಸ್ ಟಿ ಸಂಘಟನೆಗಳು, ಪ್ರಗತಿಪರ ಚಿಂತಕರು ಸೇರಿ ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಹೇಳಿ, ಇದು ಪ್ರಾರಂಭಿಕ ಹೋರಾಟ ಅಂತ ಹೇಳ್ತಾ ಸರ್ಕಾರಕ್ಕೆ ಮತ್ತೆ ಆ ತುಮಕೂರು ವಿಶ್ವವಿದ್ಯಾಲಯದ ಕುಲಪತಿಗಳಿಗೆ ಮತ್ತೆ ಜಿ- ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ ಎಚ್ಚರಿಸ್ತಾ ಇವನ್ ನಮ್ಮ ಮನವಿನ ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮತ್ತೆ ಜಿಲ್ಲಾಧಿಕಾರಿಗೆ, ವಿ ಸಿ ಅವ್ರಿಗೆ ಕಳಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಶನಿವಾರ ಪಾವಗಡದ ಪಿ ರೊಪ್ಪ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಶಿಬಿರದಲ್ಲಿ ತಾಲೂಕು ವೈದ್ಯಾಧಿಕಾರಿಗಳಂತ ಡಾಕ್ಟರ್ ಕಿರಣ್ ಮತ್ತು ರೊಪ್ಪ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಪುರಸಭಾ ಸದಸ್ಯರುಗಳು ಭಾಗವಹಿಸಿದರು. ಈ ವೇಳೆ ಶಾಸಕರಾದ ಎಚ್ ವಿ ವೆಂಕಟೇಶ್ ಶಾಲೆಗೆ ಬೇಕಾದ ಎಲ್ಲ ಅನುಕೂಲಗಳನ್ನು ಮಾಡಿಕೊಡುತ್ತೇನೆ ಎಂದು ತಿಳಿಸಿ ಅವರು ಮಾತನಾಡಿದ್ದಾರೆ.
ಇರ್ಬೇಕು, ನಿಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗೆ ಹೇಳ್ಬೇಕು. ಯಾಕಂದ್ರೆ ಈ ಮಕ್ಕಳು ನೋಡಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಒನ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ ಏನ ಇವರೆಲ್ಲ. ಈ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕಂದ್ರೆ ನೀವು ನಗರವನ್ನ ಸ್ವಚ್ಛವಾಗಿರ್ಬೇಕು. ಅವ್ರ ಭವಿಷ್ಯ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಟೀಚರ್ಸ್ ಒಳ್ಳೆ ಟೀಚಿಂಗ್ ಕೊಡ್ಬೇಕು. ಯಾಕಂದ್ರೆ ಇಂಗ್ಲಿಷ್ ಮೀಡಿಯಂಗೆ ಪರಿವರ್ತನೆ ಆಗಿದೆ ನಿಮ್ದು. ಇಂಗ್ಲಿಷ್ ಮೀಡಿಯಂ ಶಾಲೆ ಆಗಿರೋದ್ರಿಂದ ಮಕ್ಕಳನ್ನ ಹೆಚ್ಚಿನ ರಿಸ್ಕ್ ತಗೊಂಡು ನೀವು, ಯಾಕಂದ್ರೆ ಅವ್ರು ಕನ್ನಡ ಮೀಡಿಯಂ ಸ್ಟೂಡೆಂಟ್ಸು, ಸಡನ್ ಆಗಿ ಇಂಗ್ಲಿಷ್ ಮೀಡಿಯಂ ಅಂದ್ರೆ ಅವ್ರಿಗೆ ಎ ಬಿ ಸಿ ಡಿ ಗೊತ್ತಿರಲ್ಲ ಕೆಲವು ಮಕ್ಕಳಿಗೆ. ಹಾಗಾಗಿ ನೀವು ಉಪಾಧ್ಯಾಯರು ಹೆಚ್ಚಿನದಾಗಿ ಶ್ರಮ ವಹಿಸಿ ನೀವು ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ನಮ್ಮ ಗ್ರಾಮದ ನಮ್ಮೆಲ್ಲ ಮುಖಂಡರುಗಳು ಸೇರಿ ಮನವಿಯನ್ನ ಕೊಟ್ಟಿದ್ದಾರೆ. ಏನು ಅವರಿಗೆ ಐದು ಕೊಠಡಿಗಳು ಶಾರ್ಟೇಜ್ ಇದೆ ಅಂತ ಕೊಟ್ಟಿದ್ದಾರೆ. ಕೊಠಡಿಗಳೆಲ್ಲ ನೀವು ಬಿ ಒಂದು ಮನವಿಯನ್ನ ಕೊಡ್ರಿ. ಅವ್ರ ಮುಖಾಂತರ ನಾನು ಲಿಸ್ಟ್ ಕೇಳಿದ್ದೀನಿ ಅವ್ರಿಗೆ, ಎಲ್ಲೆಲ್ಲಿ ಶಾಲೆ ಶಾಲೆಗಳು ದುರಸ್ತಿ ವ್ಯವಸ್ಥೆಯಲ್ಲಿದೆ ಅಂತ ಶಾಲೆಗಳನ್ನ ಪಟ್ಟಿ ಮಾಡಿಕೊಡ್ಲಿಕ್ಕೆ ಕೇಳಿದ್ದೀನಿ. ಆ ಪಟ್ಟಿಯಲ್ಲಿ ನಿಮ್ಮ ಶಾಲೆಯನ್ನು ಸೇರಿಸ್ರಿ. ಈಗ ಅನುದಾನ ಯಾವುದ್ರಲ್ಲಾಗುತ್ತೋ ಆದಷ್ಟು ಬೇಗ ಈ ಕೊಠಡಿಗಳು ಐದು ಕೇಳಿದ್ರೆ ಅಟ್ಲೀಸ್ಟ್ ಎರಡು ಮೂರನ್ನು ಮಾಡ್ಕೊಡ್ತೀನಿ. ಅದೇ ರೀತಿ ಡಿಜಿಟಲ್ ಗ್ರಂಥಾಲಯ ಕೇಳಿದರೆ ಅದರಲ್ಲಿ ಅವಕಾಶ ಯಾವುದ್ರಲ್ಲಿ ಬರುತ್ತೆ ನೋಡ್ತೀನಿ. ನನ್ನ ಅನುದಾನದಲ್ಲಿ ಏನಾದರೂ ಅದರಲ್ಲಿ ಏನಾದರೂ ಪರ್ಸೆಂಟೇಜ್ ಫಿಕ್ಸ್ ಮಾಡಿ ಇಂಥದಕ್ಕೆ ಅವಕಾಶ ಕೊಡಬೇಕು ಅಂದ್ರೆ ಫಸ್ಟ್ ಲಿಸ್ಟ್ ಫಸ್ಟ್ ಪ್ರಯಾರಿಟಿ ರೊಕ್ಕ ಕೊಡ್ತೀನಿ ಅಂತ ತಿಳಿಸ್ತಾ, ವಿಜ್ಞಾನ ಪ್ರಯೋಗಾಲಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ರಂಗಮಂದಿರ ರಂಗಮಂದಿರ ಹಂಡ್ರೆಡ್ ಪರ್ಸೆಂಟ್ ಹಾಕೊಡ್ತೀನಿ. ನನ್ನ ಅನುದಾನದಲ್ಲಿ ರಂಗಮಂದಿರ ಜಾಗ ಇರ್ಬೇಕಷ್ಟೇ. ನಿಮ್ಮಲ್ಲಿ ಜಾಗ ಇದ್ರೆ ರಂಗಮಂದಿರವನ್ನ ಹಾಕೊಡ್ತೀನಿ. ಆಮೇಲೆ ಮೊನ್ನೆ ಪಿ ಡಿ ಒಗಳು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸಭೆಯಲ್ಲಿ ಮೊನ್ನೆ ಟ್ರೈನಿಂಗ್ ಆಯ್ತಲ್ಲ ತುಮಕೂರಲ್ಲಿ, ಅವತ್ ಆ ಸಭೆಯಲ್ಲಿ ಮಾನ್ಯ ಸೆಕ್ರೆಟರಿ ಅವರು ಯಾರು, ನಮ್ಮ R D P R secretary ಬಂದಿದ್ರು, ಅತೀಕ್ ಅವ್ರು ಬಂದಿದ್ರು, ಸಿ ಎಂ ಪರ್ಸನಲ್ ಸೆಕ್ರೆಟರಿ ಅವರು ಬಂದಿದ್ರು, ಆರ್ಥಿಕ ಇಲಾಖೆಯ ಸೆಕ್ರೆಟರಿ ಅವರು, ನಮ್ಮ C E O district minister Parameshwar ಎಲ್ಲರ ಅಧ್ಯಕ್ಷತೆಯಲ್ಲಿ ಎನ್ ಆರ್ ಇ ಜಿಯಲ್ಲಿ ಆಟದ ಮೈದಾನ ಮಾಡ್ಕೋಬಹುದು, ನಿಮಗೆ ಪ್ರಾವಿಷನ್ ಇದೆ. ಶೌಚಾಲಯಕ್ಕೆ ಪರ್ಮಿಷನ್ ಇದೆ. ನಾಳೆನೆ ನೀವು ಒಂದು ಮೀಟಿಂಗ್ ಕರೆದು ಸೋಮವಾರನೇ ರೆಸಲ್ಯೂಷನ್ ಮಾಡಿ ನೀವು ಸ್ಟಾರ್ಟ್ ಮಾಡ್ಬೋದು ಇಮಿಡಿಯೇಟ್ ಆಗಿ ಜಾಗ ಇದ್ರೆ. ಎತ್ ಪಂಚಾಯತಿ ಎಲ್ಲಂದ್ರೆ ಪಂಚಾಯತಿಗೆ ಪೂರ್ಣ ಪ್ರಮಾಣದ ಒಂದು ಅಧಿಕಾರವನ್ನ ಕೊಟ್ಟಿದ್ದಾರೆ, ಹಂಗಾಗಿ ಅದನ್ನ ಬಳಸ್ಕೊಳ್ರಿ. ಇನ್ನು ನಿಮಗೆ ಈ ಡ್ರೈನೇಜ್ಗಳು ಹೆಚ್ಚಿನ ಆದ್ಯತೆ ಕೊಟ್ಟಿದ್ದಾರೆ. ಡ್ರೈನೇಜಸ್ ಎಲ್ಲೆಲ್ಲಿ ಸರಿ ಇಲ್ವೋ, ಸಿ ಸಿ ರಸ್ತೆಗಳು ಎಲ್ಲೆಲ್ಲಿ ನಿಮಗೆ ಅವಶ್ಯಕತೆ ಇದೆಯೋ ಅಂತ ಜಾಗಗಳಲ್ಲೆಲ್ಲ ನೀವು ಎಷ್ಟು ಬೇಕಾದರೂ ಮಾಡಿ, ನಾನು ಅಪ್ರೂವ್ ಕೊಡಿಸ್ತೀನಿ, ಅಪ್ರೂವಲ್ ನಾನು ಕೊಡಿಸ್ತೀನಿ. ಸಿ ಸಿ ರಸ್ತೆಗಳು, ಚರಂಡಿಗಳು, ಆಟದ ಮೈದಾನ, ಶೌಚಾಲಯ. ಇನ್ನ ಕೇಳ್ರಿ ನಿಮ್ಮ ಸಂಬಂಧಪಟ್ಟ ಇವನ್ನ ಪಿ ಡಿ ಒ ಕೇಳಿ, ನಾನು ಕೊಡಿಸ್ತೀನಿ, ನಾನು ಕೊಡಿಸ್ತೀನಿ, ಯಾ ಇವ ಕೊಡಲ್ಲ ಅದು.
ಇದರ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.